ಮುಖ್ಯ ಭೂಮಿಕೆಯಲ್ಲಿ ಪಾತ್ರ ಕೊಟ್ಟಿದ್ದು ಸಿದ್ರಾಮಿ ನಾಯಲ್ಲಿ ದೇವಿಪ್ರಸಾದ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಅದಾದ ನಂತರ ಅದಕ್ಕಿಂತ ಒಂದು ಮಟ್ಟ ಮೇಲೆ ಅಂತಾನೆ ಹೇಳಬಹುದು ಇದರಲ್ಲಿ ತೇಜ ಅಂತ ರೋಲ್ ಹೆಸರು ಸೊ ಟ್ರೈಲರ್ ಕಾಣಿಸ್ಕೊಳ್ತೀನಿ ಅಥವಾ ಇದರಲ್ಲಿ ಪೋಸ್ಟರ್ ಇದೆ ಅದೆಲ್ಲ ಎರಡು ಎರಡೂ ಕೂಡ ನನಗೆ ಹೊಸದು ಅಂದ್ರೆ ಟ್ರೈಲರ್ ಅಲ್ಲಿ ಬರೋದಾಗ್ಲಿ ಕಾಣಿಸ್ಕೊಳ್ಳೋದಾಗಲಿ ಇಷ್ಟು ಮಟ್ಟಿಗಿನ ಒಂದು ರೆಕಗ್ನಿಷನ್ ಇದ್ರ ಮೂಲಕ ಬರ್ತಾ ಇರೋದು ನನಗೆ ಆ ಈ ಸಿನಿಮಾದ ಮೂಲಕ ಅಂತಾನೆ ಹೇಳ್ಬೋದು ಅದಕ್ಕೆ ಥ್ಯಾಂಕ್ಸ್ ದೇವಿ ಪ್ರಸಾದ್ ಶೆಟ್ಟಿ ಅವರಿಗೂ ಮತ್ತೆ ಸಾಧ್ಯಕ್ಕೆ ಬರೋರ್ಗು ಸಿದ ನಂತರ ಇನ್ನೊಂದು ಸಿನಿಮಾ ಶುರು ಆಗ್ತಾ ಇದೆ ಅಂತ ಅಂದಾಗ ನಾವೆಲ್ಲ ಇಡೀ ಟೀಮ್ ಅಲ್ಲಿ ಒಂದು ಸುಮ್ನೆ ವಾಟ್ಸಪ್ ಗ್ರೂಪ್ ಅಲ್ಲಿ ಹಿಂಗೆ ಚರ್ಚೆ ಆದಾಗ ಮಾಮೂಲಾಗಿ ಎಲ್ಲ ಗೆಳೆಯರ ಆಗಿರೋದ್ರಿಂದ ನಮ್ಗೆ ಕ್ಯಾರೆಕ್ಟರ್ ಇಲ್ವಾ ಕ್ಯಾರೆಕ್ಟರ್ ಇಲ್ವಾ ಅಂತ ಸುಮ್ನೆ ಮಾತಾಡ್ಕೊಳ್ತಾ ಇದ್ದಾಗ ಇದೆ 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 ಅಂತ ಒಂದು ಸಿಚುಯೇಷನ್ ಬಂದಿತ್ತು ಒಂದು ಸಣ್ಣ ಪಾತ್ರದಿಂದ ಶುರುವಾಗಿ ಅಂದ್ರೆ ಜೋಗಿ ಸರ್ ಹೇಳ್ತಿದ್ರಲ್ಲ ವರ್ಷನ್ಸ್ ವರ್ಷನ್ಸ್ಗಳು ಕಥೆ ವರ್ಷನ್ಸ್ಗಳು ಚೇಂಜ್ ಆಗ್ತಾ ಇತ್ತು ಅಂತ ನನಗೆ ತಿಳಿದಂಥ ವರ್ಷನ್ ಅಲ್ಲಿ ನಾನೊಂದು ಸಣ್ಣ ಒಂದು ಎರಡು ಮೂರು ಸೀನ್ ಬಂದು ಹೋಗುವಂಥ ಒಂದು ಸಣ್ಣ ಪಾತ್ರದಲ್ಲಿದ್ದೆ ಆಮೇಲೆ ಅದೇನು ಇದಾಯಿತು ಗೊತ್ತಿಲ್ಲ ಚರ್ಚೆ ಆಗ್ತಾ ಹೋಯಿತು ಕತೆ ಬೆಳವಣಿಗೆ ಹೇಗಾಗ್ತಾ ಹೋಯ್ತು ಗೊತ್ತಿಲ್ಲ ಒಂದು ಅರವತ್ತೆಪ್ಪತ್ತನೇ ವರ್ಷನ ಕತೆ ಚೇಂಜ್ ಆಗೋ ಆಗೋತ್ತಿಗಾಗ್ಲೇ ನನಗೆ ಬೇರೆ ಕ್ಯಾರೆಕ್ಟರ್ ಬೇರೆ ಆಗೋಗಿತ್ತು ಅನ್ನೋ ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಆಗಿತ್ತು ನಿಜವಾಗ್ಲು ಅದರ ಪ್ರಿಪ್ರೇಷನ್ ಆಗಿರಲಿ ಇದಾಗಲಿ ತುಂಬಾ ಚಾಲೆಂಜಿಂಗ್ ಆಗಿತ್ತು ಮತ್ತೆ ಅವರ ನಿರ್ದೇಶನವೂ ಕೂಡ ಅಷ್ಟೇ ನಟನಿಗೆ ಹೇಗೆ ಫೀಡ್ ಮಾಡಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು ಅದು ತುಂಬಾ ಮುಖ್ಯವಾದ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ನಟನಾಗಿ ನನಗೆ ನಾನು ಹೇಗೆ ಮಾಡಬೇಕು ಯಾವ ಸಂದರ್ಭದಲ್ಲಿ ಇದೀನಿ ಅದರಲ್ಲಿ ಹೇಗೆ ರಿಯಾಕ್ಟ್ ಮಾಡಬೇಕು ಆ ಪ್ರತಿಯೊಂದನ್ನು ಕೂಡ ಸಣ್ಣ ಸಣ್ಣ ಸೂಕ್ಷ್ಮದ ಎಳೆಗಳನ್ನು ಕೂಡ ಇಂಚಿಂಚಾಗಿಯೂ ಕೂಡ ವಿವರಣೆ ನೀಡಿ ನಂತರ ನಮಗೆ ಶಾರ್ಟ್ಗೆ ಹೋಗ್ಲಿಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಿದ್ದು ದೇವಿ ಪ್ರಸಾದ್ ಶೆಟ್ಟಿ ಅವರು ಯಾಕಂದ್ರೆ ಟೆಕ್ನಿಕಲಿ ಲೈಟ್ಸ್ ಚೇಂಜ್ ಆಗೋದಕ್ಕಾಗ್ಲಿ ಅಥವಾ ಫ್ರೇಮ್ಸ್ ಚೇಂಜ್ ಆಗೋದಕ್ಕಾಗ್ಲಿ ಸ್ಪಾಟ್ ರೆಡಿ ಆಗೋದಕ್ಕಾಗ್ಲಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು ಅದನ್ನು ರೆಡಿ ಮಾಡ್ಕೊಳ್ತಿದ್ರೆ ಅವರು ಒಂದು ಕ್ಷಣನೂ ಟೈಮ್ ವೇಸ್ಟ್ ಆರ್ಟಿಸ್ಟ್ ಗಳ ಜೊತೆಗೆ ನಿಮ್ಮ ಪಾತ್ರ ಈ ರೀತಿ ಇವತ್ತಿನ ಶೂಟ್ ಶಾರ್ಟ್ಸ್ಗಳು ಇಷ್ಟು ತಗೊಳ್ತೀವಿ ಈ ಸಂದರ್ಭದಲ್ಲಿ ಆ ಹಿಂದೆ ನಿಮ್ಗೆ ಈ ಸೀನಲ್ಲಿ ಈ ತರ ಆಗಿರುತ್ತೆ ಮುಂದೆ ನೆಕ್ಸ್ಟ್ ನೀವು ಈ ರೀತಿ ಫ್ಲೋ ಅಲ್ಲಿ ಇರಬೇಕು ಅನ್ನೋದನ್ನ ಪ್ರತಿಯೊಂದು ಅತೀ ಸೂಕ್ಷ್ಮವಾಗಿ ಕೆಲಸ ಮಾಡಿ ನಮ್ಮ ಜೊತೆಗೆ ನಮ್ಮನ್ನು ಕೂಡ ತಿದ್ದಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರೆ ಅದಕ್ಕೆ ನನ್ನ ನಾನು ಇಡೀ ಕಲಾ ಕಲಾವಿದರ ಬಳಗದ ಪರವಾಗಿ ಅವ್ರಿಗೊಂದು ಥ್ಯಾಂಕ್ಸ್ ಅನ್ನ ಹೇಳಿಕೆ ಇಷ್ಟಪಡ್ತೀನಿ ಸಿನಿಮಾ ನೋಡಿ ಟ್ರೈಲರ್ ನೋಡಿ ನಿಮ್ಗೆ ಇಷ್ಟ ಆಗಿದೆ ಬಹುಶಃ ಸಿನಿಮಾನು ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ ಸೀತಾರಾಮ್ ಬಿನೋಯ್ ಬಂದಿದ್ದು ಆಗಸ್ಟ್ ಹದಿನೈದಕ್ಕೆ ಸೊ ಇದು ಕೂಡ ಇನ್ನೊಂದು ದೇಶದ ಮುಖ್ಯವಾದ ದಿನ ಗಣರಾಜ್ಯದ ದಿನ ಬರ್ತಾ ಇದೆ ಇಪ್ಪತ್ತಾರಕ್ಕೆ ಸೊ ಅದೊಂದು ದುಃಖ ಇನ್ಸಿಡೆನ್ಸ್ ಅಂತಾನೆ ಹೇಳ್ಬೋದು ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಕೂಡ